ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಾಗ ಏನು ನಡೀತಿ ಅಂತ ನೋಡೋಣ. ನೋಡ್ರಿ, ಅಡುಗೆ ಅಂತ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿನಿ. ಸ್ನಾನ ಆತು, ಜಳಕ, ಇದು ಏನದ, ಬಟ್ಟೆ ತೊಳೆದು ಹಾಕಿದೆ. ಚಪಾತಿ ಹಿಟ್ಟೆಲ್ಲ ಕಲಿಸಿಟ್ಟಿನಿ ಅಲ್ಲಿ. ಅಲ್ಲೆಲ್ಲ ಚಪಾತಿ ಹಿಟ್ಟು ಕಲಿಸಿಟ್ಟಿನಿ. ಸ್ವಲ್ಪ ಚೌಳಿಕಾಯಿ ಹುರಿಯಕತ್ತೀನಿ ರೀ, ಹಂಗಾಗಿ ಅದು ಕರ್ರ ಕರ್ರ ಅಂತ ಸೌಂಡ್ ಬರಕತ್ತೈತಿ. ಪಲಾವನ್ನ ಮಾಡಕತ್ತೀನಿ. ಏನೇನು ಅಡುಗೆ ಮಾಡ್ಕೊಂತ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಚೌಳಿಕಾಯಿ ಹುರಿಯಕತ್ತೀನಿ, ಇಲ್ಲಿ ಪಲಾವನ್ನ ರೆಡಿ ಆಗಕತ್ತೈತಿ. ಎಲ್ಲರೂ ಸಾಲಿಗೆ ಹೋಗ್ಯಾರ. ಇದೊಂದು ಸ್ವಲ್ಪ ಸೌಂಡ್ ಬರ್ತೈತಿ. ಪಲಾವನ್ನಕ್ಕೆಲ್ಲ ತರಕಾರಿ ಹಾಕೀನಿ ರೀ, ಕೊತ್ತಂಬರಿ, ಕರಿಬೇವು ಅಷ್ಟು ಹಾಕ್ಬಿಟ್ಟೀನಿ. ಕ್ಯಾರೆಟ್ ತಂದಿದ್ರು, ತಂದಾಗಲೇ 4-5 ದಿನ ಆಗಿತ್ತು ರೀ, ಅದು ಬಾಡ್ದಂಗಾಗಿತ್ತು. ಐತಾರನ್ನ ತೊಗೊಂಬಂದಾರ್ರಿ. ಹೊಳ್ಳಿ ತಿರುಗಿ ಐತಾರ ಬರಕತ್ತೀವಿ. ಅದಕ್ಕೆ ಅಷ್ಟು ಹೆಚ್ಚು ಹಾಕೀನಿ. ಕ್ಯಾರೆಟು, ಬೀಟ್ರೂಟ್ ಇತ್ತು. ಇಲ್ಲಿ ಚೌಳಿಕಾಯಿ, ಈಗ ಇಲ್ಲೆಲ್ಲ ಚೌಳಿಕಾಯಿ ಹೆಚ್ಚಿಟ್ಟಿನಿ. ಸ್ವಲ್ಪ ಕಡಲೆ ಪುಡಿ ಮಾಡ್ಬೇಕು. ಇಲ್ಲಿ ನೀರು ಅಂತ ತೊಗೊಂಡಿನಿ ಅಡುಗೆ ಮಾಡಕ್ಕೆ. ಅಲ್ಲೆಲ್ಲ ಹಿಟ್ಟು ಕಲಿಸಿಟ್ಟಿನಿ. ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿಟ್ಟಿನಿ. ಎಲ್ಲ ಉಪ್ಪು ಒಂದಿಷ್ಟು ತೊಗೊಂಡು ನೋಡ್ರಿ. ಬಟ್ಟೆ ತೊಳೆದಾಗೆ ಕುಂತೀನಿ ರೀ ಫ್ರೆಂಡ್ಸ್. ನಿನ್ನೆ ರಾತ್ರಿ ಮಳೆ ಬಾಬಾ ನೋಡುವಾಗಿತ್ತು ರೀ, ಅಂತ ಪರಿ ಮಳೆ ಬಂತು ನೋಡ್ರಿ. ಸ್ವಲ್ಪ ಸಣ್ಣ ಸಣ್ಣ ಬೊಗಣೆ ಮಾಡಕತ್ತೀನಿ ರೀ, ಸ್ವಲ್ಪ ಮಾಡಕತ್ತೀನಿ ರೀ. ಅಷ್ಟು ತರಕಾರಿ ಹಾಕಿರ್ತನಲ್ರಿ, ಹಂಗಾಗಿ ಸರಿ ಹೋಗುತ್ತೆ ರೀ ನಮಗೆಲ್ಲ. ತರಕಾರಿ ತಿಂದು ಸ್ವಲ್ಪ ಅನ್ನ ಸಿಗುತ್ತಲ್ರಿ ಊಟ ಮಾಡೋಕೆ, ಊಟ ಮಾಡ್ತಾರೆ. ನಿಮ್ಗೆ ಪಲ್ಯ ಮಾಡಿಂದ ಮತ್ತೆ ಹೊಳ್ಳಿ ಸಿಗ್ತೀನಿ ರೀ ನಾ ಚಪಾತಿ ಮಾಡೋ ಮುಂದೆ. ಯಾಕಂತಂದ್ರೆ ಒಂದು ಕೈಲಿ ಕ್ಯಾಮ್ರಾ ಹಿಡ್ಕೊಳೋದು ಅದು ಒಂದು ಆಗಲ್ಲಲ್ಲ. ಅದಕ್ಕೆ ನಿಮ್ಗೆ ಆಮೇಲೆ ಸಿಗ್ತೀನಿ ರೀ ನಾನು ಪಲ್ಯ ರೆಡಿ ಆಗಿಂದ. ಈ ನೋಡ್ರಿ ಗ್ಯಾಸ್ ಖಾಲಿ ಆಗ್ತದ. ಈ ನೋಡ್ರಿ ಗ್ಯಾಸ್ ಖಾಲಿ ಆತ. ನೋಡ್ರಿ, ಚಪಾತಿ ಇಲ್ಲೇ ಒಲೆ ಮ್ಯಾಗ ಮಾಡಾಕತ್ತೀನಿ. ಮೆತ್ತಗಾಗ್ಯಾವ ನೋಡ್ರಿ ಚಪಾತಿ. ಇನ್ನು ಎರಡು ಅದಾವ, ಅಲ್ಲೊಂದೈತಿ ಇಲ್ಲೊಂದೈತಿ. ಒಲೆ ಹಚ್ಚಿ ಒಲೆ ಮ್ಯಾಗ ಮಾಡಾಕತ್ತೀನಿ ರೀ ಪಲ್ಯ ಮತ್ತು ಕಡಲೆ ಪುಡಿ ಮಾಡಿದ್ದೆ, ಅನ್ನನ ರೆಡಿ ಆತ. ಟೈಮ್ ಆಗೈತಿ, ಬರ್ತಾರ ನಮ್ಮ ಯಜಮಾನ್ರು ಊಟಕ್ಕೆ. ಏನು ಮಾಡ್ಬೇಕು ನೋಡ್ರಿ, ಕಟ್ಟಿಗೆ ಒಲೆ ಐತೆ, ಕಟ್ಟಿಗೆ ಒಲೆ ಮ್ಯಾಗ ಮಾಡಕತ್ತೀನಿ ನೋಡ್ರಿ ಚಪಾತಿನ. ನಿಮ್ಗೆ ಆಮೇಲೆ ಸಿಗ್ತೀನಿ ರೀ ನಾನು ನಮ್ಮ ಯಜಮಾನ್ರು ಬಂದಿಂದ. ಎಲ್ಲ ರೆಡಿ ಆಯ್ತು ನೋಡ್ರಿ. ಚೌಳಿಕಾಯಿ ಪಲ್ಯ, ಕಡಲೆ ಪುಡಿ, ಪಲಾವು, ಒಂದು ಚಟ್ನಿ ಖಾಲಿ ಆಗೈತಿ, ತೆಗಿಬೇಕು. ಸ್ವಲ್ಪ ಐತಿ ಈಗ ಆಗತ್ತೆ. ಚಪಾತಿ ಇದ್ರಾಗ ತುಪ್ಪ ಐತ್ರಿ. ಇದು ಖಾಲಿಯಾಗಿಂದ ಮತ್ತೆ ಅದ್ರಾಗ ಇದ್ರಾಗ ತೆಗಿತೀನಿ. ತುಪ್ಪ ಹೊರಗೆ ಹೋಗೊಂಬರ್ರಿ. ಹೊರಗಿನ ವಾತಾವರಣ ಈ ಥರ ಐತೆ ನೋಡ್ರಿ. ಬಟ್ಟೆ ತೊಳೆದು ಹಾಕೀನಿ. ಟೈಮ್ ಆಗೈತೆ ಆಗಲೇ ಬರ್ತಾರೆ ಏನೀಗ. ಇನ್ನೂ ಫೋನ್ ಹಚ್ಚಿಲ್ಲ. ಮೊಸರು ತರಲೇನಂತ ಫೋನ್ ಹಚ್ತಾರೆ, ಹಚ್ಚಿಲ್ಲಿನ. ಒಂಥರ ತಣ್ಣಗೈತ್ರಿ ಫ್ರೆಂಡ್ಸ್ ವಾತಾವರಣ. ಏ ನೀನ ರಾಡಿ ಸಿದ್ದಣ್ಣ ಬಂದ ನೋಡ್ರಿ. ಎದಕ್ಕೆ ಬಂದು?
ಪ್ಯಾಂಟ್ ಅದೇ ಬರ್ತೈತಿ.
ಹಾಂ, ಏನೈತೆ?
ಪ್ಯಾಂಟ್ ಹೊಲ್ಗೆ ಹಚ್ಚೈತಿ.
ಎಲ್ಲಿ ತೋರ್ಸು.
ಬೇಡ.
ಇಲ್ಲ, ತೋರ್ಸು. ಎಲ್ಲಿ ಅಂತಾನೆ? ಇಲ್ಲಿ ಇತ್ತಾಗ ಹಿಡಿತೀನಿ, ತೋರ್ಸು ಇಲ್ಲಿ. ಆಟೋಲ್ಲಿ ಹುಚ್ಚಿದ್ರೆ ಬರ್ತಾರನ ಒಂದು ಈಟ್. ಹಾಂ, ಬಾಡ ಬರೋದಕ್ಕಿಂತ ಬಂಗಾರ ನೀನು, ಬಂಗಾರ ಬಂಗಾರ.
ಆಗಲೇ ತಟ್ಟೆಗಿತ್ತು, ಹೊಲಿಗೆ ಹೊಲಿಗೆ ತಟ್ಟೆ ಹೊಲಿಗೆ ಉಚ್ಚೈತಿ, ಜಾಸ್ತಿ ಉಚ್ಚೈತಿ.
ಹ್ಞೂ, ಬರೋದಕ್ಕೆ ಕೈ ಬಿಡೋದನ್ನ. ಬೇರೆ ಪ್ಯಾಂಟ್ ಹಾಕ್ಯನಕ್ಕೆ ಬಂದ ನೋಡ್ರಿ. ಅಲ್ಲಿ ಐತೆ ನೋಡಿ ಮ್ಯಾಗ.
ಪ್ಯಾಂಟ್ ನಂಗೆ ಇದನ್ನು ಚೇಂಜ್ ಮಾಡಿ.
ಪ್ಯಾಂಟ್ ಇಷ್ಟ ಹಾಕ್ಯ, ಅದನ್ನ ಒಳಗೆ ಮಡ್ಚಿಟ್ಟು ಒಳಗೆ ಇಡು ಅದನ್ನ. ಹಾಂ, ಅದಕ್ಕೆ ಅದನ್ನ ಹಾಕ್ಯ ಹೋಗಿ ರೂಮ್ನ್ಯಾಗ ಹೋಗಿ ಚೇಂಜ್. ನಿಮ್ಗೆ ಆಮೇಲೆ ಸಿಗ್ತೀವಿ ರೀ ನಾವು, ನಮ್ಮ ಯಜಮಾನ್ರು ಬಂದಿಂದ.
ಊಟ ಮಾಡಂಬರ ಎಲ್ಲರೂ ಇಲ್ಲೇ ತೊಗೊಂಬರ್ತೇವೆ.
ಹ್ಞೂ, ತಂಬರ್ತೀನಿ ನೋಡಿರಿ. ಚೌಳಿಕಾಯಿ ಪಲ್ಯ, ಮೊಸರು, ಒಂದು ಚಟ್ನಿ, ನೀರು ರೆಡಿಗೆ ಕೊಡ್ತೀನಿ ನಿಮಗೆ. ಮತ್ತೆ ನಮ್ಮ ಮಕ್ಕಳು ಬಂದಿಂದ ಸಿಗ್ತೀವಿ ರೀ ನಾವು.